ತಮ್ಮ ಹೆಸರು?
ತಮ್ಮ ಹೆಸರು ವೆಂಕಟೇಶ್ ಅಂತ.
ಯಾವ ಊರವರು ಸರ್?
ನಾವಿಲ್ಲಿ ತಾಂಡಸಳ್ಳಿ.
ಸರ್, ಇಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ ಯಾರು ಬಂದರೂ ಪರವಾಗಿಲ್ಲ,
ಸರ್, ಈಗ ಏನು ಹೇಳಬೇಕು ಅಂದರೆ ಮೋದಿ ಪರವಾಗಿ ಕುಮಾರಸ್ವಾಮಿ ಬರಬೇಕು.
ಮೋದಿ ಅವ್ರು ನೋಡ್ಕೊಂಡು ಬರಲಿ.
ಮೋದಿಯವ್ರು ನೋಡ್ಕೊಂಡು ಇದು ಮಾಡಬೇಕು. ನಾವು ಹಿಂದೂಗಳ ಪರವಾಗಿರೋದ್ರಿಂದ ಮೋದಿಯವ್ರು ನೋಡ್ಕೊಂಡು,
ಹ್ಞೂ ಈಗ ಅದೆಲ್ಲ ಜಾತಿ ಧರ್ಮ ಇದೆಲ್ಲ ಆಗ್ತಾ ಇದೆ ಈಗ. ಹಾಂ,
ಜಾತಿ ಧರ್ಮ ಅನ್ನೋದಕ್ಕಿಂತ ಮುಖ್ಯವಾಗಿ ಮೋದಿಗೆ ಕೈ ಬಲಪಡಿಸ್ಬೇಕು. ಈ ದೇಶದಲ್ಲಿ ಮೋದಿ ಬಂದರೆ ಇದು.
ಅಭಿವೃದ್ಧಿ ನೋಡ್ಕೊತಾರೆ,
ರಾಹುಲ್ ಗಾಂಧಿ ಅಂದರೆ ಏನು ಪ್ರಯೋಜನ ಇಲ್ಲ. ಅವರು
ಕೆಲಸ ಮಾಡ್ನಾರ ಅವರು.
ಕೆಲಸ ಮಾಡ್ನಾರು ಅಂದರೆ ಅವ್ರಿಗೇನು ಇವರಷ್ಟು ಇದಿಲ್ಲ, ತಿಳುವಳಿಕೆ ಇಲ್ಲ.
ಹ್ಞೂ ಹ್ಞೂ ಅಲ್ಲ, ಅವರು ಎಜುಕೇಟೆಡು, ಹಾಂ,
ಏ ಏನು ಏನು ಎಜುಕೇಟೆಡ್ ಆದರೂ ಮೋದಿನೇ ಈ ದೇಶದಲ್ಲಿ.
ಎಕ್ಸ್ಪೀರಿಯನ್ಸ್ ಆಗಿಲ್ವ ಅಂತ ಅವ್ರಿಗೂ ವಯಸ್ಸಾಯ್ತಲ್ಲ ಇನ್ನೇನು.
ಎಕ್ಸ್ ವಯಸ್ಸಾದರೂ ಅಷ್ಟೇ, ಅವರೇನು ಇದಿಲ್ಲ. ಇವತ್ತು ಏನಂದರೆ ಮೋದಿ ಕೈ ಬಲಪಡಿಸ್ಬೇಕಾದ್ರೆ ಕುಮಾರಸ್ವಾಮಿ ಬರಬೇಕು, ಆದ್ದರಿಂದ ಇದಾಗಬೇಕು.
ಹಾಂ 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 ಮೋದಿ ಕೆಲಸ ಮಾಡಿದಾರ ದೇಶಕ್ಕೆ, ಸಾಕಷ್ಟು ಮಾಡಿದಾರ.
ಮೋದಿ ಕೆಲಸ ಮಾಡವ್ರೆ. ಈ ಇಡೀ ದೇಶದಲ್ಲಿ ಯಾವ ಕಡೆ ಹೋದ್ರೂ ಮೋದಿ ಅಂತ ಹೇಳ್ತಾರೆ ಹೊರತು ರಾಹುಲ್ ಅಂತ ಎಲ್ಲೂ ಯಾರೂ ಹೇಳಲಿಲ್ಲ.
ಹಾಂ,
ಯಾರು ಹೇಳಿದಾರಾ? ಯಾರೂ ಹೇಳಲಿಲ್ಲ.
ಅಲ್ಲ, ಭಾರತ್ ಜೋಡೋ ಯಾತ್ರೆ ಮಾಡಿದ್ರು ದೇಶ.
ಯಾವ ಭಾರತ್ ಜೋತ ಜೋಡೋ ಯಾತ್ರೆ ಮಾಡಿದ್ರು ಏನೂ ಇದಿಲ್ಲ.
ಹಾಂ ಹಾಂ
ಏನಂದರೆ ಮೋದಿನೇ ಈ ದೇಶದಲ್ಲಿ. ಕುಮಾರಸ್ವಾಮಿ ಅಂತ ಅಂದರೆ ಮೋದಿಗೆ ಮೋದಿಗೆ ಮಾಡಬೇಕು.
ಹಾಂ ಹ್ಞೂ ಕೆಲಸ ಆಗುತ್ತೆ. ಈಗ ಮೋದಿಯವರು ಗೆದ್ದರೆ ನೆಕ್ಸ್ಟು ಪುನಃ ಐದು ವರ್ಷ ಬಂದರೆ ದೇಶ ಅಭಿವೃದ್ಧಿ ಕಾಣುತ್ತಾ?
ದೇಶ ಅಭಿವೃದ್ಧಿ ಕಾಣ್ತದೆ. ಒಂದು ಹಿಂದೂ ಪರ ಹೋರಾಟ
ಹ್ಞೂ
ಕಾವಲಿ ನೀರು ಇರ್ತಾರೆ,
ಅಷ್ಟು,
ಹ್ಞೂ
ಕಾವಲಿ ನೀರು ಇಲ್ವಣ್ಣ ಮೇನೀಗ.
ಅದೊಂದು ಹೇಳ್ಬೋದು. ಇನ್ನು ಬೇರೆ ವಿಚಾರ ಏನೂ ಇಲ್ಲ.
ಈಗ ನೀರಿಲ್ವಲ್ಲ.
ನೀರು ನೀರು ಅಂದರೆ ದೇವ್ರು ಕೊಡುವಂಥದ್ದು ಅದು.
ಈಗ ಹಸ್ತ ಗೆಲ್ಸಿ ಈಗ ಮಳೆ ಬೀಳ್ತಾ ಇಲ್ಲ, ಮಳೆ ಬೀಳ್ತಾ ಇಲ್ಲ, ಏನು ಮಾಡೋದು?
ಮಳೆ
ಈಗ ರೈತರೆಲ್ಲ ಬಾಳ್ಗೆಡ್ತಾವೆ,
ಹಾಂ, ಈ ಕಡೆ ಬರುತ್ತೆ ಬೆಳಕು.
ಈಗ ರೈತರೆಲ್ಲ ಬಾಳ್ಗೆಡ್ತಾವೆ.
ಹಾಂ
ಈಗ ಹತ್ತು ಎಕರೆ ಟೊಮೆಟೊ ಇತ್ತು ನಮ್ಮ ಅಣ್ಣಂದು, ಎಲ್ಲ ಭಸ್ಮ ಆಗೋಯ್ತು ಈ ಬಿಸಿಲು ಕಾಲಕ್ಕೆ. ಮಳೆ ಊದಿದ್ರೆ ಅದೇ ಇಂಥ ಎತ್ತರ ಗಿಡ ಬರ್ತಿತ್ತು ಹೇಳಿ, ಚೆನ್ನಾಗಿ ಬರ್ತಿತ್ತು ತಾನೇ. ಆ ಟೈಪ್ ಆಗಿ ನಮ್ಮದು ಪರಿಸ್ಥಿತಿ ಹಿಂಗಾಗೈತೆ, ರೈತರ ಪರಿಸ್ಥಿತಿ.
ಹಾಂ
ಉಳುಮೆ ಸಿಗ್ತಾಯಿಲ್ಲ, ಟ್ಯಾಕ್ಟ್ರುಗಳು ತಗೊಂಡಿದ್ದೀವಿ ಹದಿನಾಲ್ಕು ಲಕ್ಷ ಹದಿನೈದು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಏನು ಮಾಡೋದು ಮಳೆ ಬೀಳ್ದವ್ರೆ ಅಂತ ನಾವು ಕಾಯ್ತಾವೆ. ಸರಿನಾ? ಅಲ್ಲ ಐತಿರೋದು ಅಷ್ಟೇ ಅಣ್ಣ.
ಏಯ್
ನಮಗೆ ಹೊರವತ್ತ ಮಳೆ ಬರ್ನೇ ಬೇಕಿಟ್ರಿ, ಬರ್ದಂತ ಇನ್ನೇನೂ ಆಗಲ್ಲ.
ಹ್ಞೂ ಮೋದಿಯವ್ರು ಮೆಚ್ಕೊಂಡಿದ್ದೀರಾ?
ಬೆ ಮೋದಿಯವ್ರು ಮೆಚ್ಕೊಂಡೇವಿ ಅಣ್ಣ, ಸರಿಯಾ?
ಈಗ ಫಸ್ಟ್ ವೋಟಿಂಗ?
ಇದೇ ಪ್ರಶ್ನೆ.
ಹಾಂ, ಹಂಗಂದ್ರೆ ಬಿ ಜೆ ಪಿ ಮೋದಿಯವ್ರು ಬರಬೇಕು.
ಮೋದಿಯವ್ರು ಬರಬೇಕು, ನಮ್ಗೆ ಕೌಲಿ ನೀರು ಎತ್ತಿಸ್ಬೇಕು ಅಷ್ಟೇ, ಇನ್ನೇನು ಬೇಡ ನಮಗೆ.
ಹ್ಞೂ ಹಾಂ, ಕೆಲಸ ಮಾಡ್ತಾ ಇದ್ದಾರಾ ಮೋದಿಯವರು?
ಏ ಅಣ್ಣ ಮಾಡ್ತಾವ್ರೆ ಕೆಲಸ, ಮೋದಿಯವ್ರಂಗೆ ಕೆಲಸ ಮಾಡ್ತಾರೆ, ಪ್ರತಿಯೊಂದು ಕೆಲಸನೂ ಮಾಡ್ತಾವ್ರೆ, ಮಾಡ್ತಿಲ್ಲ ನನಗೆ.
ಇವರೆಲ್ಲ ಗ್ಯಾರಂಟಿಗಳೆಲ್ಲ ಕೊಟ್ಬಿಟ್ಟವ್ರಲ್ಲ, ಅದರಿಂದ ಏನಾದರೂ ವೋಟಿಂಗ್ ಕಡಿಮೆ ಆಗೋದು?
ಸರ್, ಗ್ಯಾರಂಟಿ ಕೊಟ್ಟವ್ರೆ, ಗ್ಯಾರಂಟಿಯಿಂದ ಅಭಿವೃದ್ಧಿ ಆಯ್ತಾ ಇಲ್ಲ, ರಾಜ್ಯ ಅಭಿವೃದ್ಧಿ ಆಯ್ತಾ ಇಲ್ಲ, ಬರೀ ಗ್ಯಾರಂಟಿ ಅಷ್ಟೇ.
ಅಲ್ಲ, ಎರಡೆರಡು ಸಾವಿರ ಖಾತೆಗೆ ಅಂದರೆ ತಿಂಗಳು ತಿಂಗಳು ಎರಡೆರಡು ಸಾವಿರ ಬತ್ತಂದ್ರೆ ಆಸೆ ಆಗ್ಬಿಡಲ್ವ ಅಂತ.
ಎರಡು ಸಾವಿರ ಕೊಟ್ಟರೆ ಸರ್ ಎಲ್ಲ ನಿರುದ್ಯೋಗಿಗಳಾಯ್ತಾರಲ್ಲ,
ಹಾಂ,
ಎಲ್ಲ ಜನ ಎಲ್ಲ ನಿರುದ್ಯೋಗಿಗಳಾಯ್ತಾರೆ. ಹಾಂ, ಅದರಿಂದ ಗ್ಯಾರಂಟಿ ಅಕ್ಕಿ ಕೊಡಬೇಕು, ಈ ಬಸ್ಸೆಲ್ಲ ಫ್ರೀ ಕೊಡಬಾರ್ದು. ಅಭಿವೃದ್ಧಿ ಆಗ್ಬೇಕಲ್ವಾ, ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಏನು ಮಾಡೋದು?
ಹೌದು. ಹ್ಞೂ ಅಂದರೆ ಕೆಲಸ ಇಲ್ಲದೆ ಸುಮ್ಮನೆ ಕೂತಿರ್ತಾರೆ ಅಂತನ, ದುಡ್ಡು ಜಾಬಲ್ಲಿ ಸುಮ್ಮನೆ ಬಂದರೆ.
ಹೌದು,
ಆಮೇಲೆ ಈಗ ಇನ್ನೊಂದು ಆಫರ್ ಕೊಟ್ಟವ್ರಲ್ಲ ಅವರು, ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಹೆಂಗಸರಿಗೆಲ್ಲ, ಅಂದರೆ ತಿಂಗಳಿಗೆ ಎಂಟೆಂಟು ಸಾವಿರ ಆಯಿತು.
ಸುಮ್ಮ ಬಂದು ಏನು ಹೇಳಿ? ಹಾಂ ಹಾಂ
ಈಗ ಮುಂದೆ ಈಗ ಏನಾದ್ರು ಗೆದ್ದರೆ ವರ್ಷಕ್ಕೆ ಒಂದು ಲಕ್ಷ ಮಹಿಳೆಯರಿಗೆ ಹಾಕ್ತಾರಂತೆ.
ಹಾಂ ಕೊಡಬಾರ್ದು ಹಂಗೆಲ್ಲ. ಹಂಗೆ ಕೊಟ್ಟರೆ ನಿರುದ್ಯೋಗಿಗಳಾಯ್ತಾರಲ್ಲ.
ಹ್ಞೂ
ಅಭಿವೃದ್ಧಿ ಈಗ ರೋಡ್ ಕೆಲಸ ಆಗಬೇಕು, ಇದೆಲ್ಲ ಆಗಬೇಕು.
ಅಲ್ಲ, ಕೊಡ್ತಾರ ಅಂತ
ಎಲ್ಲಿ ಕೊಡೋಕೆ ಸಾಧ್ಯ ಇಲ್ಲ. ಈ ಎಲೆಕ್ಷನ್ ಆದಟ್ಗೆ ಎಲ್ಲ ಕಟ್ ಮಾಡ್ತಾರೆ.
ಹಾಂ,
ಹಾಂ, ಈ ಎಲೆಕ್ಷನ್ ಆಗದೇಟ್ಗೆ ಎಲೆಕ್ಷನ್ ಇದಕ್ಕೋಸ್ಕರ
ಎಂಟು ಸಾವಿರ ರೂಪಾಯಿ ಕೊಡಬೇಕು ಅಂದರೆ ಒಬ್ರಿಗೆ ಆಗುತ್ತಾ? ನಮ್ಮ ದೇಶ ಇರೋ ಹಾಂ ಈಗ.
ಆ ಕೊಡೋಕ್ಕಾಗಲ್ಲ. ಕೊಡೋಕೆ ಯಾವುದೇ ಕಾರಣ ಮೋದಿಯವರೇ ಬರಬೇಕು ಈ ದೇಶದಲ್ಲಿ. ಇಡೀ ಯಾವುದೇ ಹೊರಗಡೆ ಯಾವುದೇ ದೇಶಕ್ಕೆ ಹೋದ್ರೂ ಮೋದಿಯವ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ.